ನಮ್ಮ ಉಪಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು Dk shivakumar ಅವರು ಮಂಡ್ಯ ಜಿಲ್ಲೆ, ಅದು ನನ್ನ ಜಿಲ್ಲೆ, ನಾನು ಮಂಡ್ಯ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವನು. ಮಂಡ್ಯ ಜಿಲ್ಲೆಯ ಜನರ ಬಗ್ಗೆ ಅವ್ರು ಆಡಿರೋ ಮಾತನ್ನು ವಾಪಸ್ ಪಡಿಬೇಕು ಅಂತೇಳಿ ಪ್ರತಿಭಟನೆ ನಡೀತಿದ್ರು ಕೂಡ ಅದಕ್ಕೆ ಲೆಕ್ಕಿಸ್ತಾನೆ, ಕಿಂಚಿತ್ತೂ ಕೂಡ ಅದ್ರ ಕಡೆ ಕೇರೆ ಮಾಡದೆ, ಅವರು ಆ ಜನರ ಭಾವನೆಗಳಿಗೂ ಕೂಡ ಸ್ಪಂದಿಸದೆ ಅವರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿಯನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತೇನು ಚಲುವರಾಯಸ್ವಾಮಿಯವರು ಅದನ್ನು ಪರವಾಗಿ ಅವರ ಮಾತುಗಳನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮದ್ದೂರು ಕ್ಷೇತ್ರದ ಶಾಸಕರು ಛತ್ರಿ ಅನ್ನೋ ಪದನ ಬುದ್ಧಿವಂತರು, ಭಾಳ ಮೇಧಾವಿಗಳು, ಆ ದೃಷ್ಟಿಯಿಂದ ಅವ್ರು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ಅರ್ಥೈಸ್ಕೊಂಡು ಹೇಳಿರ್ತಕ್ಕಂಥದ್ದು. ನಿಜವಾಗ್ಲೂ ನಿಮ್ಗೇನಾದರೂ ಸ್ವಲ್ಪನಾರು ಶಾಸಕರುಗಳಿಗೆ, ಕಾಂಗ್ರೆಸ್ ಶಾಸಕರುಗಳಿಗೆ ಮಂಡ್ಯದಲ್ಲಿ Dk shivakumar ಉಪ ಮುಖ್ಯಮಂತ್ರಿ ಆಯ್ತಾರೆ ಅಂತೇಳಿ ಆರು ಸ್ಥಾನಗಳನ್ನು ಗೆಲ್ಲಿಸ್ಕೊಟ್ಟಂಥ ಜಿಲ್ಲೆಗೆ, ಜನರಿಗೆ ನೀವು ಛತ್ರಿ ಆಟ ಆಡಬೇಡಿ, ಛತ್ರಿಗಳು ನೀವು ಅಂತ ಏನು ಪದ ಉಪಯೋಗಿಸಿದ್ದಾರೆ Dk shivakumar ಅವರೇ. ನಾನೊಬ್ಬ ಮಂಡ್ಯ ಜಿಲ್ಲೆಯ ಒಬ್ಬ ಮಾಜಿ ಶಾಸಕನಾಗಿ ಮಂಡ್ಯ ಜಿಲ್ಲೆಯನ್ನು ಪ್ರತಿನಿಧಿಸ್ತವನು, ಮಳವಳ್ಳಿ ಕ್ಷೇತ್ರ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಒಬ್ಬ ಮುಖಂಡನಾಗಿ ಇವತ್ತು ನಾನು ಹೇಳ್ತಾ ಇದ್ದೇನೆ, ಇವತ್ತೇನು ಆ ಪದ ಬಳಕೆ ಮಾಡಿದ್ದೀರಿ, ಅದು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ನಿಮ್ಮ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ನೀವು ಛತ್ರಿಗಳು ಅಂತ ಹೇಳ್ಬೇಕಾಗಿತ್ತು. ಮಂಡ್ಯ ಜಿಲ್ಲೆಯ ಜನ ಛತ್ರಿಗಳು ನೀವು ಅಂತ ಯಾಕೆ ಪದ ಬಳಸಿದಿರಿ? ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ನವ್ರ ಬಗ್ಗೆ ನೀವು ಛತ್ರಿಗಳು, ಕಾಂಗ್ರೆಸ್ ಯುವ ಜನತಾದಳ, ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಅವರು ನೀವು ಇಳಿಸ್ರಿ ಬಾವುಟನ ಅಂತ ಹೇಳ್ಬೇಕಾಗಿತ್ತು. ಅದು ಹೊರತುಪಡಿಸಿ ನೀವು ಮಂಡ್ಯ ಜಿಲ್ಲೆಯ ಜನ ಛತ್ರಿಗಳು ನೀವು ಇಳಿಸ್ರಿ ಅಂದ್ರೆ ಏನು ಅರ್ಥ? ಜನಗಳಿಗೆ ಸೇರಿಸಿ ಹೇಳ್ತಿದ್ದೀರಲ್ಲ, ನೀವು ಮುಖ್ಯಮಂತ್ರಿ ಆಯ್ತೀವಿ ಅಂತ ಆರು ಸೀಟ್ ಕೊಟ್ಟು ಜನಕ್ಕೆ ಛತ್ರಿಗಳು ಪಟ್ಟ ಕಟ್ಟಿದ್ರಲ್ಲ, ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದ? ಏನು ಬುದ್ಧಿ ನಿಮ್ಗೇನಾದರೂ ಉಪಮುಖ್ಯಮಂತ್ರಿ ಅಂತಕ್ಕಂಥ ನಿಮ್ಮ ನಿಮ್ಮ ಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರೋ, ನಾನು ಉನ್ನತ ಅತ್ಯುನ್ನತ ಸ್ಥಾನದಲ್ಲಿದ್ದೀನಿ ಅಂತ ಕೆಲಸ ಮಾಡ್ತಿದ್ದೀರೋ, ಅದು ಯಾರೋ ಸಣ್ಣ ಪುಟ್ಟ ಜನರು ಮಾತನಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತಿದ್ದೀರಲ್ಲ. ಮಂಡ್ಯ ಜಿಲ್ಲೆ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಇತಿಹಾಸ ಇದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಿಂದ ಸಾವಿರದ ಒಂಬೈನೂರ ಎರಡನೇ ಇಸ್ವಿನಲ್ಲಿ ಇವತ್ತು ಹೈಡ್ರೋ ಎಲೆಕ್ಟ್ರಿಕಲ್ ಪವರ್ ಸ್ಟೇಷನ್ ಏಷ್ಯಾದಲ್ಲೇ ಮೊದಲನೇ ಬಾರಿಗೆ ಪ್ರಾರಂಭ ಮಾಡಿ ಬೆಳಕು ಕೊಟ್ಟಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ. ಬೆಂಗಳೂರಿಗೆ ಇವತ್ತೇನು ಒಂದು ಕೋಟಿ ಜನರಿರ್ಬೋದೇನೋ ಈ ಬೆಂಗಳೂರಿನಲ್ಲಿ, ಈ ಜನರಿಗೆ ಕಾವೇರಿ ನೀರನ್ನು ಒದಗಿಸ್ತಾ ಇರೋರು ಕುಡಿಯಲಿಕ್ಕೆ ಮಂಡ್ಯ ಜಿಲ್ಲೆಯ ಜನ.
ಮಂಡ್ಯ ಅಂದರೆ ಇಂಡಿಯಾದಲ್ಲಿ ಒಂದು ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಜಿಲ್ಲೆ, ದೊಡ್ಡ ಇತಿಹಾಸ ಇದೆ. ಇವತ್ತು ಅರ್ಥ ಮಾಡ್ಕೋಬೇಕು, ಈ ದೇಶದ ಎಲೆಕ್ಷನ್ ಕಮಿಷನರು ಗೋಪಾಲ್ ಸ್ವಾಮಿಯವರು, ಮೇಲ್ಕೋಟೆಯವರು, ಈ ದೇಶದ ಅತ್ಯುನ್ನತವಾದಂಥ ಹುದ್ದೆಯನ್ನು ಅಲಂಕರಿಸಿದ್ದಂಥವರು ಈ ಜಿಲ್ಲೆಯ ಜನ. ಹಲವಾರು ಮಂತ್ರಿಗಳಾಗಿ ಬಹಳ ಕೆಲಸ ಮಾಡಿದ್ದಾರೆ ಈ ಜಿಲ್ಲೆಯ ಉದ್ಧಾರಕ್ಕಾಗಿ. ನಾಲ್ವಡಿ ಕೃಷ್ಣರಾಜ್ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜಿಲ್ಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ದೊಡ್ಡ ಇತಿಹಾಸ ಇದೆ. ಎಸ್ ಎಂ ಕೃಷ್ಣ ಅವರು ಈ ಜಿಲ್ಲೆಯ ಮಗನಾಗಿ, ಮುಖ್ಯಮಂತ್ರಿಯಾಗಿ, ಈ ದೇಶದ ಮಂತ್ರಿಯಾಗಿ, ರಾಜ್ಯಪಾಲರಾಗಿ ಈ ಜಿಲ್ಲೆಗೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅಂಥವರ ಶಿಷ್ಯರಾಗಿ ನೀವು ಎಸ್ ಎಂ ಕೃಷ್ಣವರ ನಮ್ಮ ಗುರು, ರಾಜಕೀಯ ಗುರು ಅಂತ ಒಪ್ಕೋತೀರಾ. ಇಲ್ಲಿ ನೋಡ್ರೆ ಮಂಡ್ಯ ಜಿಲ್ಲೆಯವ್ರು ಛತ್ರಿಗಳು ಅಂತ ಹೇಳ್ತೀರಾ. ಹಂಗಾರೆ ನಮ್ಮ ಎಸ್ ಎಂ ಕೃಷ್ಣ ಸಾಹೇಬರು ಯಾವ ಜಿಲ್ಲೆ? ಎಲ್ಲರಿಗೂ ಸೇರ್ಕತ್ತಲ್ಲ, ಎಲ್ಲರಿಗೂ ಸೇರ್ಕತ್ತು. ಮಂಡ್ಯ ಜಿಲ್ಲೆಯವರು ದೊಡ್ಡ ದೊಡ್ಡ ನಮ್ಮ ಶಂಕರೇಗೌಡರು ನಿತ್ಯ ಸಚಿವ ಅಂತ, ಇವತ್ತು ನಿತ್ಯ ಸಚಿವರು ಅಂತ ಕರಿತೇವೆ ನಾವು ಮಂಡ್ಯ ಜಿಲ್ಲೆನಲ್ಲಿ. ಅಂತಂಥ ಮಹನೀಯರು ಹುಟ್ಟಿರ್ತಕ್ಕಂಥ ಆ ಜಿಲ್ಲೆನ ನೀವು ಈ ರೀತಿ ಒಂದು ಯಾವುದೋ ಒಂದು ಆಡು ಭಾಷೆನ ಉಪಯೋಗಿಸಿ ನೀವು ವೇದಿಕೆ ಮೇಲೆ ಮಂಡ್ಯ ಜಿಲ್ಲೆ ಜನ ಛತ್ರಿಗಳು ಅಂತ ಹೇಳ್ತೀರಲ್ಲ, ಇದನ್ನು ನಾವು ಖಂಡಿಸ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಅಂತಕ್ಕಂಥದ್ದನ್ನ ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಅವ್ರ ಹೇಳಿಕೆಯನ್ನು ಖಂಡಿಸ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯ ಜನ ಮುಂದಿನ ದಿನಗಳಲ್ಲಿ ನಿಮಗೆ ಈ ಪಕ್ಷಕ್ಕೆ, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನೀವು ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.